ದೇವರು ಒಂದೊಂದು ವಸ್ತುವನ್ನು ಸಮಯಕ್ಕೆ ತಕ್ಕ ಹಾಗೆ ಅಂದವಾಗಿ ನಿರ್ಮಿಸಿದ್ದಾನೆ. ಕೆಲವು ಸಮಯ ನಾವು ಯೋಚಿಸುತ್ತೇವೆ, ದೇವರು ನನ್ನನ್ನು ಸಂಪೂರ್ಣವಾಗಿ ಮರೆತು ಬಿಟ್ಟಿದ್ದಾನೆ, ನನ್ನ ಪ್ರಾರ್ಥನೆಗಳಿಗೆ ಉತ್ತರವೇ ಸಿಗುತ್ತಿಲ್ಲ, ನನ್ನ ಜೀವಿತ ಇಷ್ಟೇ, ಮುಗಿದು ಹೋಯಿತು ಎಂದೆಲ್ಲ ಯೋಚಿಸುತ್ತೇವೆ. ಯಾವಾಗ ಜೀವನದಲ್ಲಿ ನಿಮ್ಮ ಎಲ್ಲ ಪರಿಸ್ಥಿತಿಗಳು ನಿಮಗೆ ಇಕ್ಕಟ್ಟಾಗಿ ತೋರುತ್ತವೆಯೋ, ಎಲ್ಲವೂ ಮುಗಿದು ಹೋಯಿತು, ನನಗೆ ಮಾರ್ಗವೇ ಇಲ್ಲ ಎಂದು ನೀವು ನೆನೆಸುತ್ತೀರೋ, ಆಗ ಅಲ್ಲಿ ನಿಲ್ಲಬೇಕು. ನಿಂತು ನಿಮ್ಮನ್ನು ನೀವೇ ಬಲಪಡಿಸಿಕೊಳ್ಳಬೇಕು ಮತ್ತು ದೇವರ ವಾಕ್ಯವನ್ನು ನಿಮ್ಮ ಮೇಲೆ ನೀವೇ ಉಚ್ಚರಿಸಿಕೊಳ್ಳಬೇಕು. ಮತ್ತು ದೇವರನ್ನು ಆ ಸಂದರ್ಭದಲ್ಲಿ ನೀವು ಎಷ್ಟು ಬಲವಾಗಿ ಹಿಡಿಯುತ್ತೀರೋ ಅಷ್ಟು ಹೆಚ್ಚಾಗಿ ಆಶೀರ್ವದಿಸಲ್ಪಡುತ್ತೀರಿ. ನಿಮ್ಮ ಪರಿಸ್ಥಿತಿಗಳು ಚಂದವಿದ್ದಾಗ, ನೀವು ಅನುಕೂಲವಿದ್ದಾಗ ದೇವರನ್ನ ನಂಬುವುದು ದೊಡ್ಡ ವಿಷಯವಲ್ಲ. ಪ್ರವಾಹದ ರೀತಿಯಲ್ಲಿ ನಿಮ್ಮ ಪರಿಸ್ಥಿತಿಗಳು ಇದ್ದಾಗ್ಯೂ ದೇವರಲ್ಲಿ ಬಲವಾದ ನಂಬಿಕೆ ಇಡ್ತೀರಲ್ಲ, ಅದು ನಿಜವಾದ ನಂಬಿಕೆ ಮತ್ತು ನಿಜವಾದ ಭಕ್ತಿ. ತಮ್ಮನ್ನು ಬೆಂಕಿಯಲ್ಲಿ ಹಾಕುತ್ತಾರೆಂದು ತಿಳಿದಾಗ್ಯೂ ಮತ್ತು ಬೆಂಕಿಯಲ್ಲಿಯೂ ಕೂಡ ದೇವರನ್ನು ಬಲವಾಗಿ ನಂಬಿದವರು ಶದ್ರಕ್, ಮೇಷಕ್, ಅಬೇದ್ನಗೋ. ಸಿಂಹಗಳ ಗವಿಯಲ್ಲಿ ತನ್ನನ್ನು ಹಾಕುತ್ತಾರೆಂದು ತಿಳಿದಾಗ್ಯೂ, ಸಿಂಹಗಳು ತನ್ನನ್ನು ಹರಿದು ತಿನ್ನಬಹುದೆಂದು ಗೊತ್ತಿದ್ದರೂ ಸಹ ತನ್ನ ದೇವರಲ್ಲಿ ಅಚಲವಾದ ನಂಬಿಕೆ ಇಟ್ಟಿದವನು ದಾನಿಯೇಲನು. ಮತ್ತು ಜೀವನದಲ್ಲಿ ಸಂಪೂರ್ಣವಾಗಿ ಎಲ್ಲವನ್ನೂ ಕಳೆದುಕೊಂಡಾಗಿಯೂ ದೇವರಲ್ಲಿ ಕೊನೆಯವರೆಗೂ ಅಚಲವಾದ ನಂಬಿಕೆಯನ್ನು ಉಳಿಸಿಕೊಂಡವನು ಮತ್ತು ಇಟ್ಟವನು ಯೋಬನು. ಯಾಕಂದರೆ ಅವರಿಗೆ ಗೊತ್ತಿತ್ತು, ಈಗ ಇರುವ ಪರಿಸ್ಥಿತಿಗಳು ಕ್ಷಣಿಕ, ಮುಂದೊಂದು ದಿನ ದೇವರು ಅದನ್ನು ತನಗಾಗಿ ತನಗೆ ಅನುಕೂಲವಾದ ರೀತಿಯಲ್ಲಿ ಬದಲಾಯಿಸುತ್ತಾನೆ ಎಂದು. ಹಾಗಾಗಿ ಅವರು ನಂಬಿಕೆಯನ್ನು ಹುಟ್ಟಿಸುವನು ಪೂರೈಸುವಾತನ ಮೇಲೆ ನಂಬಿಕೆ ಇಟ್ಟಿದರು. ನಂಬಿಕೆಯ ಶ್ರೇಷ್ಠ ಹೋರಾಟವನ್ನು ಮಾಡಿ ಅವರು ಜಯಶಾಲಿಗಳಾದರು. ನೀವು ಕೂಡ ಇಂಥದ್ದೇ ಪರಿಸ್ಥಿತಿಗಳಲ್ಲಿದ್ದೀರಾ? ಸುತ್ತಮುತ್ತ ಇಕ್ಕಟ್ಟು ಬಿಕ್ಕಟ್ಟುಗಳಿದೆಯೇ? ಹಾಗಾದರೆ ಪರಿಸ್ಥಿತಿಗಳನ್ನು ಬದಲಾಯಿಸುವ ದೇವರನ್ನು ನೋಡಿ, ಪರಿಸ್ಥಿತಿಗಳನ್ನು ನೋಡಬೇಡಿ. ತನ್ನನ್ನು ಪ್ರೀತಿಸುವವರ ಹಿತಕ್ಕಾಗಿ ದೇವರು ಎಲ್ಲ ಕಾರ್ಯಗಳನ್ನು ಅನುಕೂಲಕರವಾಗುವಂತೆ ಮಾಡುತ್ತಾನೆ. ಹಾಗಾಗಿ ನಂಬಿಕೆ ಆತನ ಮೇಲೆ ಅಚಲವಾಗಿರಲಿ.